ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ಅಗಸೆ ಹೂವನ್ನು ತುಂಬ ಜನ ನೋಡಿರ್ತೀರ. ಅದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಅದು ಪೂಜೆಗೂ ಯೋಗ್ಯ, ಅಡಿಗೆಯಲ್ಲೂ ಕೂಡ ನೀವು ಇದನ್ನು ಬಳಸ್ಕೋಬೋದು. ಇದರಲ್ಲಿ ಮೂರು ವೆರೈಟಿ ಇದೆ. ಅಚ್ಚ ಬಿಳಿ ಮತ್ತು ಒಂದು ಎಸಳು ಸ್ವಲ್ಪ ಪಿಂಕ್ ಆಗಿ ಕಾಣುತ್ತೆ, ಮತ್ತೊಂದು ಫುಲ್ ಕೆಂಪು. ಇವು ಮೂರು ವೆರೈಟಿಗಳು ನನಗೆ ಗೊತ್ತಿರುವಂಥವು ಇದೆ. ನನ್ನ ಹತ್ರ ಅಚ್ಚ ಬಿಳಿ ಒಂದು ಎಸಳು ಸ್ವಲ್ಪ ಪಿಂಕ್ ಇರುವಂತಹ ಗಿಡ ನನ್ನಲ್ಲಿದೆ. ರೆಡ್ ಕಲರ್ ಬೇಕಂತ ನಾನು ತುಂಬ ಹುಡುಕ್ತಾ ಇದ್ದೆ. ಅಂದರೆ ಗಿಡ ನರ್ಸರಿಯಲ್ಲಿ ವಿಚಾರಿಸಿದಾಗ ಗಿಡ ಖಾಲಿಯಾಗಿದೆ ಅಂತ ಅಂದರು. ಬೀಜವನ್ನು ಹುಡುಕ್ತಾ ಇದ್ದೆ. ಹಾಗೆ ಫಲಪುಷ್ಪ ಪ್ರದರ್ಶನಕ್ಕೆ ಹೋದಾಗ ನನಗೆ ಇದರ ಬೀಜದ ಪ್ಯಾಕೆಟ್ ಸಿಕ್ತು. ಅದನ್ನು ನಾನು ಯಾವ ರೀತಿ ಬೀಜವನ್ನು ತಗೊಬಂದೆ ಅಂದರೆ ಅದನ್ನು ಯಾವ ರೀತಿ ಹಾಕ್ತಾ ಇದ್ದೇನೆ ಅಂತ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಬೀಜದ ಪ್ಯಾಕೆಟಲ್ಲಿ ಈ ರೀತಿ ಒಂದು ಅಷ್ಟು ಬೀಜ ಇದೆ. ನೋಡುವ ಇದು ಎಷ್ಟು ಹುಟ್ಟುತ್ತೆ, ಯಾವ ರೀತಿ ಮೊಳಕೆ ಬರುತ್ತೆ ಅಂತ ನಾನು ಈ ವಿಡಿಯೋ ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಶೇರ್ ಮಾಡ್ತಾ ಇದ್ದೇನೆ. ಇದ್ರ ಬಗ್ಗೆ ಫುಲ್ ಅಪ್ಡೇಟನ್ನು ನಾನು ನಿಮಗೆ ಕೊಡ್ತೇನೆ. ನೋಡಿ, ಇಷ್ಟು ಬೀಜ ಇತ್ತು. ಇದನ್ನು ನಾನು ಈಗ ಒಂದು ಗ್ಲಾಸಲ್ಲಿ ನೀರು ತಗೊಂಡು ಅದರಲ್ಲಿ ಹಾಕಿರ್ತೇನೆ. ನೀವು ಈ ಬಗ್ಗೆ ಇದನ್ನು ಯಾವ ರೀತಿ ಮೊಳಕೆ ಬಿಡಿಸೋದು ಅಂತ ನಾನು ಒಂದು ವಿಡಿಯೋ ಹಾಕಿದ್ದೆ ನನ್ನ ಚಾನಲಲ್ಲಿ. ನಾನು ಇದರಲ್ಲಿ ಲಿಂಕನ್ನು ಹಾಕ್ತೀನಿ, ಅದರ ಬಗ್ಗೆ ನೋಡ್ಕೊಳ್ಳಿ. ಈ ರೀತಿ ನೀರಲ್ಲಿ ಹಾಕಿದಾಗ ಬೀಜಗಳು, ಒಣಗಿದ್ದಂಥ ಬೀಜಗಳು ಸ್ವಲ್ಪ ಮೆತ್ತಗಾಗತ್ತೆ, ಬೀಜ ಬೇಗನೆ ಮೊಳಕೆ ಒಡೆಯುತ್ತೆ. ಈ ನೋಡಿ, ಈಗ ಸಾಧಾರಣ ಒಂದೆರಡು ಬೀಜಗಳು ಮಾತ್ರ ತೇಲ್ತಾ ಇವೆ, ಬಾಕಿವೆಲ್ಲ ಗಟ್ಟಿ ಬೀಜಗಳು. ಇದನ್ನು ಒಂದು ಕಡೆ ಈ ರೀತಿ ಮುಚ್ಚಿಟ್ಟಿದ್ದೇನೆ. ಸಾಧಾರಣ ಒಂದು ಎರಡು ತಾಸು ನಂತರ ಈ ರೀತಿ ನೋಡಿ, ಎರಡು ಬೀಜಗಳು ಮಾತ್ರ ಮೇಲ್ಗಡೆ ತೇಲ್ತಾ ಇವೆ, ಉಳಿದವುಗಳೆಲ್ಲ ಗಟ್ಟಿ ಬೀಜಗಳು ಕೆಳಗಡೆ ಕೂತ್ಕೊಂಡಿವೆ. ಇವು ಮೊಳಕೆ ಒಡೆಯೋ ಸಾಧ್ಯತೆ ತುಂಬ ಇದೆ. ನೋಡುವ ಏನಾಗತ್ತೆ ಅಂತ. ತುಂಬ ಆಸೆಪಟ್ಟು ತಂದಿದ್ದೀನಿ, ಮೊಳಕೆ ಒಡೆಯುತ್ತೋ ಗಿಡ ಆಗತ್ತೋ ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ, ನೋಡುವ. ಇದು ಮೊಳಕೆ ಒಡೆದ ನಂತರ ಕವರಿಗೆ ಹಾಕಿ ಹೇಗೆ ಗಿಡ ಮಾಡೋದು ಅಂತ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ನಿಮಗೂ ಕೂಡ ಈ ಅಗಸೆ ಹೂವು ಇಷ್ಟ ಆಯ್ತಾ ಅನ್ಕೋ ಅನ್ಕೋತೀನಿ. ಮತ್ತು ನಿಮ್ಮ ಹತ್ರ ಈ ಗಿಡ ಇದೆಯಾ, ಯಾರ ಹತ್ರಾದ್ರು ಇದೆಯಾ ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ ಹೇಳಿ. Thank you.